ಏನು ಹೇಳಿ? ಇವಾಗ ಇರ್ಲಿಲ್ಲ, ಹಿಂದಿರ್ಲಿಲ್ಲ.
Family
ಅವರು ವಿಜಯಲಕ್ಷ್ಮಿ ಅಂತ ಅವ್ರೊಬ್ಬರೇ ಹೆಂಡ್ತಿ. ಇವಾಗ ನಾನೇ ಇಷ್ಟ ಅವ್ರನ್ನ, ನನಗೆ ಅವ್ರ ಇಷ್ಟ, ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಆಯ್ತಾ? ದರ್ಶನ್ನೇ.
ಈ ಕಡೆ ಈ ಕಡೆ
ಹಾಂ, ನಾನು ಒಬ್ಬಕ್ಕೆ ಬಂದಿದ್ದೀನಿ,
ನೀವೇ ಬಂದಿರಾ?
ನಾನು ಬಂದಿದ್ದೀನಿ. ಯಾರೂ ಕಳಿಸಿಲ್ಲ ನನ್ನ, ಯಾವುದೇ ವಿಷಯ ನನ್ನ ಹತ್ರ ಏನಿಲ್ಲ. ನಾನು ಅಲ್ಲೂ ಹೋಗಿದ್ದೆ ಪರಪ್ನಗರದ, ಇವಾಗಲೂ ಬಂದಿದ್ದೀನಿ. ನಿನ್ನ ರಾತ್ರಿ ಬಂದಿದ್ದೀನಿ, ಬಸ್ ಸ್ಟಾಪ್ ಹತ್ರ ಇದ್ದಿದ್ದೀನಿ, ಇವಾಗ ಬಂದಿದ್ದೀನಿ. ಮಾತಾಡ್ಕೊಂಡು ಮಾತೇನಾಡೋದು ಬೇಡ, ಸುಮ್ಮನೆ ಅಲ್ಲಿ ಇದಾರಲ್ಲ ನೋಡ್ಕೊಂಡು ಹೋಗ್ಬೇಕು ಅಂತ. ನಮ್ಮ ಹೋದ್ರೆ ಲೇಡೀಸ್ ನಾವು ಕುಡಿತೀವಿ, ನಾವು ಸೇರ್ತೀವಿ. ಅಲ್ಲಿ ತಗೊಂಬಂದು ಇಲ್ಲಿ ಶಿಫ್ಟ್ ಮಾಡಿ, ಇಲ್ಲಿ ಒಯ್ದು ಇನ್ನೊಂದು ಶಿಫ್ಟ್ ಮಾಡಿ, ಯಾಕೆ ಅದು? ನಾವು ಮಾತಾಡ್ಬೇಕು, ಎಷ್ಟು ದಿನ ಅಂತ ಬಿಡೋಣ, ನಾವು ಹೋಗಿ ಮಾತಾಡ್ಬೇಕು ಇವಾಗ. ಹತ್ರ ಅಲ್ಲಿ ಆಧಾರ್ ಕಾರ್ಡ್, ನಮ್ಮ ಆಧಾರ್ ಕಾರ್ಡು ಇದು ಮಾಡ್ಕೊಂಡು ಬಿಡ್ತೀವಿ ಒಳಗಡೆಗೆ ಅಂದರು, ಬೆಂಗಳೂರಲ್ಲಿ ಹೇಳಿದ್ದು. ಅದಕ್ಕೆ ಇವಾಗ ಇಲ್ಲಿ ಬಿಡ್ತಾರಂತ ಆಧಾರ್ ಕಾರ್ಡ್ ತಗೊಬಂದಿದ್ದೀನಿ. ಅವ್ರ ಅಮ್ಮನ ಜೊತೆಗೇನು ಬರ್ತಿದ್ದೆ, ಅವ್ರ ಹೆಂಡತಿ ಜೊತೆಗೇನು ಬರ್ತಿದ್ದೆ ನಾನು ನೋಡಬೇಕು ಅಂತ, ನನ್ನ ನೋಡಬೇಕು ಅಂತ.
ಸೀದಾನ ಏನು ತಗೋಣ?
ಅವ್ರು ಇಲ್ಲ ಇವಾಗ ಬಂದಿಲ್ಲ. ಹಣ್ಣದು ಅಲ್ಲಿ ತಗೊಂಬಂದಿದ್ದೀನಿ, ಕೊಟ್ಬಿಟ್ಟು ಹೋಗ್ತೀನಿ ಅವ್ರ ಒಳಗಡೆಗೆ ಆಯ್ತಾ? ಯಾರು ಹೇಳಿದ್ರು ಕೇಳಿ.
ಅಲ್ಲಮ್ಮ, ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ?
ನನ್ನ ಹೆಸರು ಲಕ್ಷ್ಮಿ.
ಅಲ್ಲ, ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ?
ಬೆಂಗಳೂರು ಸರ್ ಬಿಡು ಅಂದ್ರೆ ಅವರು ಇದೇ ಕತೆ ಹೇಳಿದ್ರೆ, ನಿಮ್ಮ ಅವ್ರ ರಿಲೇಷನ್ ಬರಬೇಕು, ಇಲ್ಲ ಅಂದ್ರೆ ಆಧಾರ್ ಕಾರ್ಡ್ದು ಒಂದು ಅದು ಆಧಾರ್ ಕಾರ್ಡ್ ಜಿರಾಕ್ಸ್ ತಗೊಂಬಮ್ಮ ಬಿಡ್ತೀನಿ ಒಳಗಡೆ, ದರ್ಶನ್ ಹತ್ರ ಬಿಡ್ತೀನಿ ಅಂದ್ರು. ನಾನಂದೆ ಬರ್ತೀನಿ, ಆಧಾರ್ ಕಾರ್ಡ್ ತಗೊಂಬರ್ತೀನಿ, ಮನೆಯಲ್ಲ ಐತೆ ಅಂತ ಹೇಳಿದ್ದೆ ನಾನು. ಈಗ ಎಲ್ಲರಿಗೂ ಬಿಡ್ತವ್ರೆ, ಒಬ್ಬೊಬ್ರು ದಿನ ಒಬ್ಬೊಬ್ರನ್ನ ಅಂದ್ರು. ಆಯ್ತು ಸರಿ, ಒಬ್ಬೊಬ್ರನ್ನೇ ಬಿಟ್ಕೊ ಬರ್ತೀನಿ, ಆವತ್ತಿ ಮರ್ದಿನನೇ ಬರ್ತೀನಿ ಅಂತ ಹೇಳಿದ್ದೀನಿ. ಇವಾಗ ಮಾತ್ರ ನಾನು ಬಿಟ್ಟು ಹೋಗಲ್ಲ. ಅವ್ರು ಯಾರು ಪೊಲೀಸರು ಹಳ್ಳಿಗೆ ತಂದು ಹಾಕೋರಂದ್ರೆ ಅವರು ಅಲ್ಲಿ ಸಿಟಿನವ್ರು ಇಲ್ಲಿಗೆ ಬರ್ಬೇಕು, ಇಲ್ಲಿದವ್ರು ಅಲ್ಲಿಗೆ ಹೋಗ್ಬೇಕು, ಅದನ್ನೇ ರೂಲ್ಸು ಇವಾಗ. ಏನ್ ಹೇಳಿ? ಇವಾಗ ಇರ್ಲಿಲ್ಲ, ಹಿಂದಿರ್ಲಿಲ್ಲ.
ಫ್ಯಾಮಿಲಿ ಮ್ಯಾಮ್.
ಅವರು ವಿಜಯಲಕ್ಷ್ಮಿ ಅಂತ ಅವ್ರೊಬ್ಬರೇ ಹೆಂಡ್ತಿ. ಇವಾಗ ನಾನೇ ಇಷ್ಟ ಅವ್ರನ್ನ, ನನಗೆ ಅವ್ರ ಇಷ್ಟ, ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಆಯ್ತಾ? ದರ್ಶನ್ನೇ.
ಈ ಕಡೆ ಈ ಕಡೆ.
ಹಾಂ, ನನ್ಗಿಷ್ಟ ದರ್ಶನ್ ಆಯ್ತಾ? ಇವಾಗ ಹೋಗ್ಲೇಬೇಕು ಒಳಗೆ, ಮಾತಾಡ್ಲೇ ಬರ್ಲೇಬೇಕು,
ಓ, ನೀವೊಂದು ಯಾಕೆ ಬಿಡ್ತೀರಾ?
ಆಗ್ಬೇಕು ಅಂತ ನನ್ನ ಇಷ್ಟ, ಕಾಯ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರನೇ ಪರಪ್ ನಗರಕ್ಕೆ ಹೋಗಿ ಬಂದೆ. ಇಲ್ಲಿ ನೋಡ್ಬಿಟ್ಟು ಹೋಗ್ತೀನಿ ನಾನೇ. ಒಳಗಡೆ ಹೋಗಕ್ಕೆ ಆಗ್ತಿಲ್ಲ, ಹೊರಗಡೆನೇ ಇದ್ದೀನಿ. ಅವ್ರ ಜೊತೆಗಂತ ಮಾತಾಡಬೇಕು ಅಂತ ಇಲ್ಲ. ಹಣ್ಣು ತಗೊಬಂದಿದ್ದೀನಿ, ಆ ಥರನೂ ಹಣ್ಣು ತಗೊಬಂದಿದ್ದೀನಿ, ಇವಾಗ ತಗೊಬಂದು ಅಲ್ಲಿ ಇಟ್ಟಿದ್ದೀನಿ, ತಗೊಬರ್ತೀನಿ. ಯಾಕೆ ಅದು ಏನು ಅಂಥದ್ದು ಏನು ಮಾಡೋರು ಮೇಡಮ್? ಅಂಥದ್ದು ಏನು ಮಾಡೋರೆ?
ರೂಲ್ಸ್ ಐತೆ, ಅವ್ರು ಹೇಳಿದಷ್ಟು ನಾವು ಅಷ್ಟೇ.
ಅದು ಸರಿ, ನೀವು ಹೇಳಿದ್ದು ಅವ್ರು ಹೇಳಿದ್ದು ಸರಿ. ಯಾಕಂತದ್ದು ಏನು ಮಾಡೋರು ಯಾರು ಹೇಳಿ? ಹಾಂ, ಅದು ಯಾಕೆ ಈ ಥರ ಇಲ್ಲಿ ಅಲ್ಲಿ ನೀವು ಹಳ್ಳಿ ಸಿಟಿಲಿಂದ ಇಲ್ಲಿ ತಂದು ತಗೊಬಂದಿರಾ, ಇಲ್ಲಿ ಯಾಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದೀರಾ? ಯಾರು ಸಿಗರೇಟ್ ಸೇದಲ್ಲ, ಯಾರು ಬಿಡಿ ಸೇದಲ್ಲ, ಯಾರು ಕುಡಿಯಲ್ಲ, ಎಲ್ಲ ಬ್ಯಾನ್ ಮಾಡಬೇಕು ಹಂಗಿದ್ರೆ. ಹಾಂ, ಆಮೇಲೆ ಸಿಟಿನವರು ಖಾಕಿ ಬಟ್ಟೆ ಹಾಕೊಂಡವ್ರು ಇಲ್ಲಿ ಬರ್ಬೇಕು, ಹಳ್ಳಿಗೆ, ಎಲ್ಲೆಲ್ಲ ಹಳ್ಳಿ ಇದೆ ಅಲ್ಲಿ ಬರ್ಬೇಕು.
ಎಲ್ಲೆಲ್ಲ ಹಳ್ಳಿಗ ಅಲ್ಲಿ ಬರಬೇಕು. ಇನ್ನು ಇಲ್ಲಿ ಬೆಂಗಳೂರು ಸಿಟಿದವರು ಖಾಕಿ ಬಟ್ಟೆ ಉಟ್ಕೊಂಡು ಇಲ್ಲಿ ಕಳ್ಸವ್ರಲ್ಲ, ಇಲ್ಲಿ ಬರಬೇಕು. ಇನ್ನ ಈ ಹಳ್ಳಿದವರು ಅಲ್ಲಿ ಹೋಗ್ಬೇಕು, ಡ್ಯೂಟಿ ಮಾಡಬೇಕು. ಅಲ್ಲಿ ಹೇಳೋದು ಇದನ್ನೇ. ಯಾಕೆ ಕಳ್ಸಲ್ಲ, ಯಾಕೆ ಇರ್ತೀರ? ಏನಿಲ್ಲ, ಯಾರು ಹುಡ್ದಿಲ್ವಾ? ಯಾರು ಜೀವ ಹುಡ್ದಿಲ್ವಾ? ಒಂದ್ ಹೆಣ್ಮಗುದು ಮಾನ ಕಾಪಾಡೋರಂದ್ರೆ ಯಾಕೆ ಈ ತರ ಇಷ್ಟು ಇರ್ತೀಯ?
ಸಿದ್ದಣ್ಣ.
ಎಲ್ಲರಿಗೂ ಹೊರಗಡೆ ನೋಡಕ್ ಅವಕಾಶ ಇಲ್ವಾ? ಬಿಡ್ಲೇಬೇಕು, ನೋಡ್ಲೇ ಹೋಗ್ಬೇಕು, ಆಯ್ತಾ?
ಈಗ ಎದಕ್ಕೆ ಬಂದೆ ಇಲ್ಲಿ?
ನಾನು ನೋಡಕ್ಕೆ ಬಂದೀನಿ, ದರ್ಶನ್ ನೋಡ್ಕೊಂಡು ಹಣ್ಣು ತಗೋ ಬಂದಿದ್ದೆ, ಅಲ್ಲಿ ಇಟ್ಟಿದ್ದೀನಿ.
ಎಲ್ಲಿಂದ ಬಂದೆ?
ನಾನು ಗುಲ್ಬರ್ಗದವರು. ನಾನು ಬೆಂಗಳೂರಲ್ಲಿ RR ನಗರದಲ್ಲಿ ಇರೋರು. ನಾನು ಇವಾಗ ನೋಡ್ ಹೋಗ್ಬೇಕು ಅಂತ ನಾನು ಬಂದಿದ್ದೀನಿ. ನಾನು ನೋಡ್ಕೊಂಡೇ ಹೋಗ್ಬೇಕೆ, ಆಯ್ತಾ? ಇವಾಗೆ ಸಿಗರೇಟ್ಸ್ ಇದಾರೆ, ಬೇಬಸ್ ಇದಾರೆ ಅಂತ ಇಲ್ಲಿ ತಗೊಬಂದು ಶಿಫ್ಟ್ ಮಾಡೋರ.
ಕೇಳಿ.
ಬೆಂಗಳೂರಲ್ಲೂ ಹೋಗಿದ್ದೀನಿ ರೀ, ಬೆಂಗಳೂರಲ್ಲೂ ಹೋಗಿದ್ದೀನಿ, ಅಲ್ಲೂ ನೋಡಿದ್ದೀನಿ. ಅವ್ರನ್ನ ಹಣ್ಣು ತಗೊಬಂದೆ, ಹೊರಗಡೆ ಕೊಟ್ಟರು. ಇಲ್ಲಿ ತಗೊಬಂದು ಏನು ಕಾರಣ? ಇಲ್ಲಿ ತಗೊಬಂದ್ರೆ ಇಲ್ಲಿ ಕಾಕಿದವ್ರು ಹಾಕವ್ರಲ್ಲ, ಕಾಕಿದವ್ರೆ ಅಲ್ಲಿ ಬೆಂಗಳೂರವರು ಹಳ್ಳಿಯಾಗ ಮಾಡ್ಲಿ, ಹಳ್ಳಿದವ್ರು ಹೋಗಿ ಸಿಟಿಯಾಗ ಮಾಡ್ಯಾರ ಪೊಲೀಸರು ಎಲ್ಲ ಹೋಗಿ. ಆ ಥರ ಅವ್ರು ಮಾಡ್ತಾರೆ ನೋಡೋಣ. ಯಾಕೆ ಈ ಥರ ಈ ಒಳಗಡೆ ಹೋಗಲ್ದಂಗ ಮಾಡಲ್ದಂಗ ಮಾತಾಡಲ್ದಂಗ ಏನೋ ಬರ್ತಾರೆ, ಅವ್ರಿಗೋಸ್ಕರ ಅಂತ ಬರ್ತಾವ್ರೆ. ಬಂದ್ರೆ ಬಿಡ್ಬೇಕಲ್ವಾ? ಒಂದೆರಡು ಮಾತಾಡಕ್ನು ಬಿಡ್ಬೇಕು. ಆ ಥರ ಯಾಕೆ ಮಾಡಲ್ಲ ಅಂತ, ಯಾಕೆ ಬಿಡಲ್ಲ ಅಂತ. ಇಷ್ಟು ಜನ ಬರ್ಲಿ, ಇದು ಇಡೀ ದೇಶನೇ ಬರ್ಲಿ, ಅವ್ರಿಗೋಸ್ಕರ ಅಂತ ಕಾಯ್ತಾ ಇದ್ರಲ್ಲ, ಬರ್ಲಿ ಬರ್ಲಿ.
ಅಂದ್ರೆ ಕಾನೂನು ಮತ್ತು ಇದ್ರ ಬಗ್ಗೆ
ಏನು ಮಾತಾಡ್ಬೇಕಲ್ಲವಾ? ಮಾತಾಡ್ತಾರಲ್ಲ ರೀ ಸರ್, ಏನ್ ಮಾತಾಡಕ್ ಬರ್ಬಾರ್ದು. ರಕ್ತ ಸಂಬಂಧಕ್ಕೆ ಮಾತ್ರ ಬಿಡೋದಂದ್ರೆ ಅವ್ರು ನಮ್ದು ನಾವು ನೋಡ್ಬೇಕಂತ, ಅವ್ರಿಗೂ ನೋಡ್ಬೇಕಂತ ನಾವು ಬಂದೀವಿ, ಮಾತಾಡ ಹೋಗ್ಬೇಕಂತ ಬಂದೀವಿ. ಇನ್ನು ಅವ್ರನ್ನೇ ಬಿಡ್ತೀವಿ, ನಮ್ಗೆ ಬಿಡಲ್ಲ ಅಂದ್ರೆ ಅವ್ರು ನಮ್ಗ್ ಬೇಕಂತಾನೆ ಬಂದೀವಲ್ಲ. ಇವಾಗ ಅವರು ನಮಗ್ ಬೇಕಂತಾನೆ ನಾವು ಬಂದೀವಿ, ನಮಗೂ ಬಿಡ್ಬೇಕು, ಅವಕಾಶ ಮಾಡ್ಕೊಡ್ಬೇಕು, ಆಯ್ತಾ?
ಕಾರ್ ಕೊಡೋ ಹಣ್ಣಲ್ಲ, ಕೆಳಗಡೆ ಇಲ್ಲಿ ಬಿಟ್ರೆ ಹಂಗೆ ತೆಗಿ,
ಏನ್ ತೆಗಿದ್ರಾ?
ಹಂಗೆ ತಕ್ಕೊಂಡು ಹೆಸರು ಹೇಳ್ರಿ ಅಷ್ಟೇ.
ದಾಳಿಂಬರಿ ಐತೆ, ಇದು ಸೇಪ್ ಐತೆ ರೀ, ಆಮೇಲೆ ಮೋಸಂಬಿ ಐತೆ, ಆಮೇಲೆ ಅಂಗೂರ ಐತೆ. ಆಮೇಲೆ ಮತ್ತೆ ಚಿಕನ್ ಗಿಕನ್ ಊಟ ಮಾಡ್ತೀರಂದ್ರೆ ನಾ ಟಿಫಿನ್ ತಗೊಬರ್ತೀನಿ 11 ಗಂಟೆ ತನಕ ಹೋಗಿ.
ಅಣ್ಣ, ಮ್ಯಾಗ ಕ್ಯಾಮ್ರಾ ಬರ್ತಲ್ಲ ಸ್ವಲ್ಪ.
ಹಾಂ ಹಾಂ,
Right by, right by, right by, LED ಮೇರ.
ಇದು ಒಂದಾಯ್ತು.
ಸಾಕು ಸಾಕು ಸಾಕು.
ತಗೊಳ್ರಿ, ಇದ್ರಾಗ ಮೋಸಂಬಿ ಐತೆ ನೋಡಿ.
ರೈಡು ಬೈ, LED ಮೇರ ದೇಖೋ.
ಚಿಕನ್ ಅದು ಏನಾದ್ರು ಊಟಕ್ಕೆ.